Hi hello welcome back to Tamanna Nadaf YouTube channel.
ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. Let's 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 Tamanna go.
Go.
Already ನಿಮಗಂತೂ ಈಗ ಎಲ್ಲ ಗೊತ್ತೈತ್ರಿ, ನಮ್ಮ ಸನಾನ ಮದುವೆ ಐತಿ ನಾಲ್ಕು ತಾರೀಕಿಗೆ ಅಂಥೇಳಿ. ಈಗ ನಾವೆಲ್ಲ ಹೊಂಟೇವ್ರಿಪ್ಪ ಅಂತ ಹೇಳಿದ್ರೆ ಹೂವಿನ ಹಡಗಲಿಗೆ ಹೊಂಟೇವಿ. ಈಗೇನು ಮದುವೆ ಕಾರ್ಡ್ ಬಂದಾವಲ್ರಿ, ಎಲ್ಲ ಕಡೆಗೆ ಹಂಚಾಕ ಸ್ಟಾರ್ಟ್ ಮಾಡ್ಯಾರ. ನಮಗೇನು ಜಿಮ್ಮೆದಾರಿ ಕೊಟ್ಟಾರಿಪ್ಪ ಅಂತ ಹೇಳಿದ್ರೆ ನಾವು ಹೂವಿನ ಹಡಗಲಿಗೆ ಹೋಗ್ಬೇಕ್ರಿ. ಹೋಗೈತಲ್ಲ ಎಲ್ಲ ಅಲ್ಲಿ ಮಂದಿಗೆ ಕಾರ್ಡ್ ಕೊಟ್ಟು ಬರ್ಬೇಕು. ಏನು ರೆಡಿ ಆದ್ರಿ?
ತಮ್ಮ ಹಾಂ, ತಲೆ ಒಂದು ಬಚ್ಕೊಂಡಂದ್ರ ಆತು ನೋಡ್ರಿ, ಹೋಗಿ ಬಿಡನ್ರಿ.
ಹ್ಞೂ
ಮತ್ತು ನಮ್ಮ ಊರಿಗೆ ಅಷ್ಟ ಅಲ್ಲ, ಅಲ್ಲಿ ಹೋದ್ಮೇಲೆ ಇಟ್ಲಾಪುರಕ್ಕೆ ಹೋಗ್ಬೇಕು.
ಹ್ಞೂ
ಆಮೇಲೆ ಟೈಮ್ ಇತ್ತಂದ್ರೆ ಮತ್ತೆ ಖಾದಾರ ಊರಿಗೆ ಹೋಗ್ಬೇಕು. ಅವ್ರಿಗೆಲ್ಲ ಕೊಟ್ಟು ಬಾ ಅಂತಂದು ಹೇಳ್ಯಾರ.
ಒಂದು ದಿನದಾಗ ಇಷ್ಟೆಲ್ಲ
ಇವತ್ತು ನಾಳೆ
ಇಂಪಾಸಿಬಲ್ ಇಲ್ಲೈತಲ್ರಿ. ಒಂದು ದಿನದಾಗ ಇಷ್ಟೆಲ್ಲ ಊರಡ್ಡಾಡಕ್ಕೆ ಆಗಂಗಿಲ್ಲ. ಯಾಕಂತ ಹೇಳಿ ನಿಮಗೆ ಗೊತ್ತೈತಿ. ಇವ್ರ ಊರಿಗೆ ಹೋಗ್ಬೇಕಂತ ಹೇಳಿದ್ರೆ ನಾಲ್ಕು ಬಸ್ ಚೇಂಜ್ ಮಾಡಿ ಹೋಗ್ಬೇಕು ನಾವು. ಅದು ಹಾಂ ಮೂರು ಹೆಂಗೆ ತಮ್ಮನ್ನ?
ನಾಲ್ಕಲ್ಲಿ ಪಪ್ಪ ಮೂರ್ ಬಸ್. ಗದಗ, ಮುಂಡ್ರಗಿ, ಹಡಗ್ಲಿ.
ಇಲ್ಲಿಂದ ಬಿಟ್ಟ ಬಿಡ್ತೇನೆ.
ಹಾ,
ಇಲ್ಲಿಂತ್ರ ಹೊಸೂರಿಗೆ, ಹೊಸೂರ್ಲಿಂತ್ರ ಸೀದಾ ಗದಗಿಗೆ, ಗದಗ್ಲಿಂತ್ರ ಮುಂಡ್ರಿಗಿಗೆ, ಮುಂಡ್ರಿಗಿಲಿಂತ್ರ ಹೂವಿನ ಹಡಗಲಿಗೆ.
ಮುಂಡ್ರಗಿಲಿಂತ ಹೂವಿನ ಹಡಗಲಿಗೆ ಎಷ್ಟು ದೂರ ಆಗ್ತದೆ ಪಪ್ಪ?
ಇಷ್ಟು ಬಸ್ ಚೇಂಜ್ ಮಾಡಿದ ಮ್ಯಾಗ ಐತಲ್ಲ ಸುಮನಾರ ಮನೆ ಬರ್ತೈತಿ. ಅದ್ರಾಗ ಈಗ ನಾವು ಅಲ್ಲೆಲ್ಲ ಅಡ್ಡಾಡ್ಬೇಕಂತ ಹೇಳಿದ್ರೆ ನೋಡೋಣ, ಟ್ರೈ ಮಾಡೋಣ.
ಹೋದ್ ಕೂಡ್ಲೆ ಅಂತ ಹೇಳಿದ್ರ ಸ್ವಲ್ಪ ಟೈಮ್ ಇತ್ತಂದ್ರ ಗನಿಯರು ಯಾರ ಮನ್ಯಾಗ ಇದ್ದ ಇರ್ತಾರ, ಅವ್ರು ಕರ್ಕೊಂಡು ಇದಕ್ಕೆ ಹೋಗ್ಬಿಡೋಣ ಇಟ್ಲಾಪುರಕ್ಕೆ.
ಹ್ಞೂ ಹ್ಞೂ ಹಂಗೆ ಮಾಡೋಣ,
ಇಟ್ಲಾಪುರಕ್ಕೆ ಹೋಗಿ ಕೊಟ್ಟು ಬಂದ್ಬಿಡೋಣ ಅಲ್ಲಿ. ನಾಳೆ ಬೆಳಿಗ್ಗೆ ಸ್ವಲ್ಪ ಜಲ್ದಿನ ಎದ್ದು ಅಲ್ಲಿಂತ್ರ ಏನು ಗಾಡಿ ತಗೊಂಡು ಒಳಗಿನ ದಾರಿ ಹೋದ್ನಂದ್ರ ಖಾದಾರ ಅವ್ರ ಊರಿಗೆ ಹೋಗಿ ಕೊಟ್ಟು ಬಂದು ಹುಬ್ಳಿ ಬಂದ್ಬಿಡೋಣ ಅಂತ ವಾಪಸ್.
ಹಂಗೆ ಮಾಡೋಣ.
ಹ್ಞೂ
ರೈಟ್, ಹಂಗಂದ್ರೆ ಫಟ್ ಫಟ್ ನೀವು ರೆಡಿ ಆಗಿರಿ ಫಸ್ಟ್, ಹೋಗೋಣಂತೆ.
ಅದಿಲ್ಲ. ಹ್ಞೂ ಆ ಇವ್ರಿಗೆ ಫೋನ್ ಹಚ್ಬೇಕಾಯ್ತು,
ಯಾರಿಗೆ
ಆಟೋ.
ಆಟೋದಾರ ಅಣ್ಣವ್ರಿಗೆ, ಆಸಿಫ್ ಅಣ್ಣವ್ರಿಗೆ ರೀ.
ಎಲ್ಲಾರ ಹೊಂಟು ಅಂತ ಹೇಳಿದ್ರೆ ಹೊರಗೇನದಾವು ಒಳಗೇನದಾವು ಎಲ್ಲ ಚೆಕ್ ಮಾಡಿ, ಹೊರಗೇನ್ರ ಆಗಿದ್ರೆ ಒಳಗಿಟ್ಟೆ ನೀಟಾಗಿ ಹೋಗ್ಬೇಕಲ್ಲ.
ಹ್ಞೂ
ಮತ್ತು ಬುಟ್ಟಿಲಿ ಬಿಟ್ಟಲ್ಲ,
ಅಲ್ಲಿ ಇಟ್ಕೊಂಡು
ಮತ್ತೆ ನೆನಪರಿ,
ಹ್ಞೂ
ಮತ್ತೆ ನೆನಪರಿಲ್ಲ
ಇಲ್ಲ.
Mummy A T M card.
A T M card ಏನು ಆಧಾರ್ ಕಾರ್ಡ್?
ಹ್ಮ್ A T M
ತಮ್ಮನ. ಬಸ್ನ್ಯಾಗ ಎ ಟಿ ಎಮ್ ಕಾರ್ಡ್ ನಡೆಯಂಗಿಲ್ಲ, ಆಧಾರ್ ಕಾರ್ಡ್ ನಡೀತಾವು.
ಹ್ಮ್
ಹ್ಞೂ ನೋಡ್ರಿ.
ಆಧಾರ್ ಕಾರ್ಡ್ ಇಟ್ಕೊಂಡು.
ಹ್ಞೂ
ನಿನ್ನ ಚಪ್ಪಲ್ ನಂಬರ್ ತಮ್ಮನ ಚಪ್ಪಲ್ ನಂಬರ್ ಸೇಮ್ ಐತೇನೆ?
ಏನೈತೇನ ಏನೈತೇನ್ರಿ?
ಹ್ಞೂ
ಮೂರ್ ಮಮ್ಮಿಂದ ಮೂರ್ ನಂಬರ್.
ಮೂರಲ್ಲ ಎಷ್ಟ್ರವ ನಂಬರ?
ಹ್ಮ್
ತಮ್ಮನ್ನ ಆಯ್ತಲ್ಲ ಸುಮ್ಮನೆ, ತಮ್ಮನ್ನ ಆಯ್ತಲ್ಲ, ನಿನಕ್ಕಿಂತ ಸ್ವಲ್ಪ ಕಡಿಮೆ ಅದ ಹೈಟ್ ಹಾಕಿ.
ತೆಗಿ ಮಮ್ಮಿ ನೀನ್ ಚಪ್ಪಲ.
ಇನ್ನೊಂದು ವರ್ಷ ಹೋದಂತಕ್ಕೂ ತಮ್ಮನ್ನ ನಿನಕ್ಕಿಂತ ಹೈಟ್ ಹಾಕಾಳೆ. ಮತ್ತೆ ಅದನ್ನ ಹೈಟ್ ಆಗಂಗಿಲ್ಲ, ನೀ ಅಷ್ಟೇ.
ಮಮ್ಮಿ ಹೈಟ್
ನಾ ಘಟಗಿ ನಾ ಬಡಿಗಿ.
ಇಲ್ಲ.
ಈಗ ಚಪ್ಪಲ್ ಹಾಕೊಂಡಲ್ಲ, ಅದಕ್ಕೆ ಹೈಟ್ ಕೆಳಗ್ ಬಿದ್ರ ಅಂದ್ರ.
ನಡ್ರಿ ಹೋಗೋಣ ಈಗ. ಬಂದ ಮ್ಯಾಗ ಮದ್ವೆ ಕೆಲಸ ಭಾಳ ಅದಾರ ಇನ್ನು. ಸುವಾಲೆ ಮಾಡೋದು, ಕಡುಬು ಮಾಡೋದು, ಆ ಇವು ಅಂಥೇಳಿ ಸಿಕ್ಕಾಪಟ್ಟೆ ಅದಾರಿಪ್ಪ.
ಖಚಿತ.
ಆಮ್ಯಾಗ ಇದೇನು ಹಾಲ್ ಐತಲ್ರಿ, ಮನಿನಂತ ದೂರ ಇಲ್ಲಿ ಇದೆ, ಸಮೀಪ ಐತಿ.
ಹಾಯ್ ಬಾಯ್.
ತಾಜ್ನಗರ್ ಹಾಲ್ ರೀ. ಸೋನುಗುಡ್ಡ ಕುಡ್ತಾ ಚುಡ್ಡ ಮುನ್ನಾನು ಮಕ್ಕೊಂಡಿರ್ಬೇಕ. ಇನ್ನು ಎದ್ದಾನ ಮುನ್ನ. ಬಸ್ ಐತಲ್ರಿ, ಇಲ್ಲಿ ಬರೋ ಮಟ್ಟ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಕೈತ್ರಿಪ್ಪ. ಇಲ್ಲಿ ಬರಾಕ ಚಾಲು ಮಾತಂತಂದ್ರೆ ಬಸ್ ಸ್ಟಾಪ್ ಆಕೈತಿ, ಇಲ್ಲಿಂದ ಹತ್ತು ಹೋಗ್ಬೋದು ನಾವು. ಬಟ್ ಇಲ್ಲಿ ಹೆಂಗೈತ್ರಿಪ್ಪ ಅಂದ್ರೆ ಇಲ್ಲಿ ಬರಂಗಿಲ್ಲ ಇನ್ನೂ ಬಸ್. ಇದೆಲ್ಲ ಯಾವಾಗ ಕಂಪ್ಲೀಟ್ ಆಕೈತೋ ಏನೋ ಗೊತ್ತಿಲ್ಲ. ಆವಾಗಿನ ಮಟ್ಟ ಬಸ್ಸಿನ ಸಂಬಂಧ ವೇಟ್ ಮಾಡ್ಬೇಕು ನೋಡ್ರಿ. ಸ್ಟ್ಯಾಂಡ್ನಾಗ ಬಾಡಿಗೆ ಭಾಳ ಹೇಳ್ತಾರೆ ಅಂತೇಳಿ ನಾವು ರಸ್ತೆನಾಗ ಬಂದಿರಿ ಅಡ್ಡಾಡ್ಕೊಂತ ಹಂಗೆ ಆಟೋ ಸಿಗ್ತೀರಿ, ಈಗ ಹೋಗ್ಬೇಕು ನೋಡ್ರಿ. ಫೈನಲಿ ಬಂದು ಹೊಸೂರು ಬಸ್ ಸ್ಟಾಪಿಗೆ.
ಹಾ,
ಇಲ್ಲಿಂತ್ರ ಗದಗ ಬಸ್ ಏನು ಸಿಕ್ಕಾಪಟ್ಟೆ ಇರ್ತಾವೆ. ಇಲ್ಲಿಂತ್ರ ಭಾಳ ಬಸ್. ನಿಮ್ಮ ಊರಿಂತ್ರ ನಿಮ್ಮ ಊರಿಗೆ ಹೋಗ್ಬೇಕಂತ ಹೇಳಿದ್ರೆ ಅಲ್ಲಿಂತ್ರ ಬಸ್ ಕಡಿಮೆ ಭಾಳ.
ಹೌದ್ರಿ.
ನೋಡ್ರಿ ಬೆಳಗ್ಗೆ ಹೆಂಗೆ ಕ್ಲೈಮೇಟ್. ಹೊಸೂರು bus stop.
ಇವತ್ತೇ ಹದಿನೈದು ದಿನ ಆಗೈತ್ ನಾವ್ ಬಂದ್.
ಇವತ್ತಿಗೆ ಫಿಫ್ಟೀನ್ ಡೇಸ್ ನೋಡ್ರಿ.
ಹ್ಮ್.
ಇವ್ರ ಊರಿಗೆ ಹೋಗಿ ಬಂದ ಈಗ ಹದಿನೈದು ದಿನ ಆಗಿತ್ತೆ, ಈಗ ಮತ್ತೊಮ್ಮೆ ಹೊಂಟೀವಿ. ಫಸ್ಟ್ ಏನೈತಿಲ್ರಿ, ಬಸ್ ಸ್ಟಾಪ್ ಇಲ್ಲಿ ಇದ್ದಿದ್ದಿಲ್ಲ, ಅಲ್ಲೇ ಇತ್ತೆ. ಅಂದ್ರೆ ಹಳೆ ಬಸ್ ಸ್ಟಾಪ್ ಅಲ್ಲಿ ಇತ್ತು ಅದು. ಆವಾಗಂತೂ ಐತಲ್ರಿ ಫುಲ್ ಇದು ಆಗ್ಬಿಡ್ತೈತಿ ಗದ್ದಲ ಅಲ್ಲಿ. ಈಗ ನೋಡ್ರಿ ಅದು ಸಿಕ್ಕಾಪಟ್ಟೆ ದೊಡ್ಡದೈತಿ, ಎಷ್ಟು ಬೇಕಾದಷ್ಟು ಬಸ್ ನಿಂದಿರ್ತಾವು, ಬೇಕಾದಷ್ಟು ಮಂದಿ ಬರ್ಬೋದು ಹೋಗ್ಬೋದು, ಹಂಗೈತಿ ಅದು.
ಈ ಸರ ನೋಡ್ರಿ ನಮ್ ಬಸ್ ಹೆಂಗ್ ಬಂತಪ್ಪ ಅಂತ ಹೇಳಿದ್ರ ಒಳಗಸ್ ಬಂದತ್ರಿ. ಇದು ಈಗ ಅಣ್ಣಿಗೇರಿ, ಅಣ್ಣಿಗೇರಿಲಿಂತ್ರ ಹೋಕತ್ರಿ ಮತ್ ಗದಿಗ್ಗೆ. ಡೈರೆಕ್ಟ್ ನಾವು ಗದಗ್ ಹೋಗ್ಬಿಡ್ತಿದ್ರಿ ಪ್ರತಿ ಸರನ. ಈ ಸರ ಇದು ಡೈರೆಕ್ಟ್ ಬಸ್ ಅಲ್ರಿ, ಎಲ್ಲೆಲ್ಲಿ ಹಳ್ಳಿ ಊರು ಬರ್ತಾವ ನೋಡ್ರಿ, ಇಳಿಸ್ಕೊಂತ ಹತ್ತಿಸ್ಕೊಂತ ಹೋಗೋ ಬಸ್ ರೀ ಇದು. ತಮ್ಮನ್ನ ಬಂತ್ ನೋಡ್ರಿ ಇಲ್ಲಿ ಬಸವೇಶ್ವರದ ಮೂರ್ತಿ ಇಲ್ಲ.
ಹ್ಮ್ ಹ್ಮ್ ಇದು ಬಂತಂದ್ರ ಗದಗ ಬಂದಂಗ.
ಹಾ, ಎಷ್ಟ್ ಕ್ಲಿಯರ್ ಕಾಣ್ತದ ನೋಡ. ಅವಾಗ ಇಷ್ಟ್ ಕ್ಲಿಯರ್ ಕಾಣ್ತಿದ್ದಿಲ್ಲ, ಅಲ್ಲೆಲ್ಲ ಗಿಡ ಪಡ ಇದ್ವಲ್ಲ, ಈಗ ಎಷ್ಟು ಕ್ಲಿಯರ್ ಐತ್ ನೋಡ್. ಈ ಬಸ್ ನೋಡ್ರಪ್ಪ, ಇಲ್ಲಿ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದ್ ಇಳಿಸಿದ್ರೆ ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗಲ್ಲಂತ್ರಿ. ನಮ್ಮ ಬಸ್ ಈಗ ಇಲ್ಲಿ ಬರ್ತಾವ, ಇಲ್ಲಿ ನಿಂದಿರ್ಬೇಕು ನೋಡ್ರಿ ನಾವ್.
ಅದ ನಾ ಮಾಡಿದ ಮಿಸ್ಟೇಕ್ ಮಿಸ್ಟೇಕ್ ನಾ ಮಾಡ್ಕೊಂಡಿ, ನಾ ಕೇಳ್ಬೇಕಾಗಿತ್ತೆ.
ಹಾ, ಆ ಬಸ್ ಎಲ್ಲಿ ಹೋಗತ್ರಿ? ಅದ ಅದು ಮುಂಡ್ರಿಗೆ ಹೋಗದ ಕೇಳಿ ಬಿಳಿಯದ, ಯಾಕಂದ್ರೆ ಮುಂಡ್ರಿಗೆ ಅಲ್ಲೇ ಐತೆ ಬೋರ್ಡ್, ಕೇಳ್ರಿ.
ಯಾರ
ಬಾ ತಮ್ಮನ್ನ, ಲಘು ಬಾ ಲಘು ಬಾ.
ಹಡಗಲಿ ಅಂತ ಐತ್ರಿ ಇದ್ರ ಮೇಲೆ, ಕೇಳ್ರಿ. ಹಡಗಲಿ ಮೊನ್ನೆ ಸರ ಆದಂಗ ಆಗ್ಬಾರ್ದು. ಹೋಗಿ ವಾಪಸ್ ಬಂದಿವಲ್ಲ.
ನೋಡ್ರಿ, ಫಸ್ಟ್ ಟೈಮ್ ನಾವು ಅನ್ಕೊಂಡಿರೋಂಥ ಬಸ್ ಸಿಕ್ತೆ, ಬಟ್ ಫುಲ್ ರಶ್ ಐತಿ. ಆಮ್ಯಾಗ ಲಾಸ್ಟ್ ಟೈಮ್ ಏನಾಗೈತೆ ನಮಗೆ
ಅಲ್ಲಿ ಹೋಗಿ ವಾಪಸ್ ಇಳಿದಿದ್ವಲ್ಲ ಅರ್ಧ ದಾರಿಗೆ ಹೋಗಿ.
ಅಂದ್ರೆ ಬಸ್ಸಿನ ಮ್ಯಾಗ ಹೆಂಗಿತ್ತು ಗೊತ್ತಾನ ಹೆಸರು ಹಡಗಲಿ ಅಂತ ಇತ್ತು.
ಹಡಗಲಿ ಅಂತ ಅಷ್ಟೇ. ಹ್ಮ್
ಅಂದ್ರೆ ನಿಮ್ಮೂರೈತಲ್ಲ ಹೂವಿನ ಹಡಗಲಿ, ಹಿಂಗೆ ಮಿಸ್ಟೇಕ್ ಆಗಿ ಆ ಬಸ್ ಹತ್ತಿದ್ವಿ ನಾವು.
ಹ್ಮ್ ಹ್ಮ್
ಬಟ್ ಇವತ್ತು ಬಸ್ ಕರೆಕ್ಟ್ ಸಿಕ್ಕೈತಿ, ಆದ್ರೆ ಫುಲ್ ರಶ್ ಐತಿ.
ಸೀಟ್ ಇಲ್ಲ. ನೋಡ್ರಿ, ಮುಂಡ್ರಿಗಿ ಇಳಿಯೋರು ಇದ್ರ ಇರ್ತಾರ್ರಿ.
ಇದು ಮುಂಡ್ರಿಗಿ ಹಡಗಲಿ ಮತ್ತು ಮುಂದೆ ಎಲ್ಲ ಗೊತ್ತಿಲ್ಲ ಇದು.
ಹ್ಮ್
ತಮ್ಮನ್ನ ತಗೊಂತ ಇಲ್ಲಿ.
ಬಸ್ ಸ್ಟ್ಯಾಂಡ್ಲಿಂತ್ರ ಡೈರೆಕ್ಟ್ ಹಡಗ್ಲಿ ಬಸ್ ಸಿಕ್ತ್ರಿ. ಈಗ ಬಸ್ ಎಲ್ಲ ಐತಿ ಅಂತ ಹೇಳಿದ್ರ ಮುಂಡ್ರಿಗಿ ಬಸ್ ಸ್ಟ್ಯಾಂಡ್ ಒಳಗ ಐತ್ರಿ. ಮುಂಡ್ರಿಗಿಲಿಂತ್ರ ಈಗ ಮತ್ತೀಗ ಹಡಗ್ಲಿಗೆ ಹೊಂಟೈತ್ ನೋಡ್ರಿ. ಬಿಸಿಲು ನೋಡ್ರಿ ಎಷ್ಟ್ ಐತ್ರಿ. ಬೆಳಿಗ್ಗೆ ಚಳಿ ರೀ, ಒಂದ್ ಒಂದ್ ಗಂಟೆಲಿಂತ್ರ ನಾಲ್ಕ್ ಗಂಟೆ ಮಟ್ಟ ಬಿಸಿಲು ಬಿಸಿಲು ನೋಡ್ರಿ. ಇಲ್ಲ ಐತ್ ನೋಡ್ರಿ ಮುಂಡ್ರಿಗಿ ಬಸ್ ಸ್ಟ್ಯಾಂಡ್. ಒಳಗ್ ಬಂತೀವಿ ಬಸ್ ನೋಡ್ರಿ ಇಲ್ಲಿ. ಇವತ್ತು ಶನಿವಾರ ಅಲ್ರಿ, ಫುಲ್ ಸ್ಕೂಲ್ ಹುಡುಗರ ರೀ, ಫುಲ್ ರಶ್ ಇರ್ತದ್ರಿ ಬಸ್ ಸ್ಟ್ಯಾಂಡ್ ಅಂತ್ರ. ಬಂತ್ರಿ ಮದಲ್ಗಟ್ಟಿ ಹೊಳಿ ರೀ. ನೀರ್ ಕಡಿಮೆ ಅದಾವ್ರಿ ಈಗ. ಬುಟ್ಟಿ ಅದ ನೋಡ್ರಿ, ಮೀನಾ ಹಿಡಿಯಕ ಬುಟ್ಟಿ. ಗುಡಿಗೆ ಎಷ್ಟ್ ಮಸ್ತ್ ಕಾಣಿಸ್ತತ್ ನೋಡ್ರಿ ಈಗ. ಹೊಳಿ ಮಳೆಗಾಲದಾಗ ಬಂತಪ್ಪ ಅಂತಂದ್ ಹೇಳಿದ್ರ ಪೂರಾ ನೋಡ್ರಿ ಈಗ ಏನ ಇದು ಎಲ್ಲಾ ಬಯಲ್ ಜಾಗ ಕಾಣ್ತತಲ್ರಿ, ಪೂರಾ ತುಂಬ್ತತ್ ನೋಡ್ರಿ ಅದ. ಆ ಮೆಟ್ಲ ಎಲ್ಲಾನು ತುಂಬಿಡ್ತತ್ ನೋಡ್ರಿ, ಎಲ್ಲಾ ಹೊಳೆಗಾರ ಮೆಟ್ಲ. ಮೊನ್ನೆ ಜಾತ್ರೆ ಇತ್ರಿ ಇದು, ನಾವು ಗನಿ ಮದಿಗ್ ಬರೋ ಮುಂದ. ಇಲ್ಲ ನೋಡ್ರಿ ಗಾಣ ಗೀಣ ಇನ್ನ ಈಗ ಕೀಳಾಕತ್ತಾರ ನೋಡ್ರಿ ಅದ. ಹದಿನೈದ್ ದಿನದ ಮಟ ಇರ್ತತೇನ್ರಿ ಇದು ಜಾತ್ರೆ. ಹ್ಮ್ ಇವ ನೋಡ್ರಪ್ಪ ಹಡಗ್ಲಿ ಬಂದ್ ಇಳಿದ್ರಿ ರೀ. ಇಲ್ಲ ಬೇಕ್ರಿ ಇಪ್ಪ ತಗೊಂಡ್ ಹೋಗೋಣ, ಏನ ಬ್ರೆಡ್ ಬಿಸ್ಕಿಟ್ ತಗೊಂಡ್ ಹೋಗಂತ ಮನೆಗ್. ಇದ ಸರ ನೋಡ್ರಿ ನಾವ್ ಫಸ್ಟ್ ಹಗಲ್ ಬಂದದ್ದು.
ಹ್ಞೂ ಅಲ್ಲ, ಅಲ್ಲಿ ಬಂದೇವಿ.
ಹ್ಮ್
ಆದ್ರೆ ಇತ್ತಿತ್ಲಾಗ ಹೆಂಗೆ ಬರ್ತೈತಿ ಗೊತ್ತ, ನಾವು ಬಿಸಿಲು ಆಕೈತೆ ಅಂತೇಳಿ ಅಲ್ಲಿ ಬಿಡೋದು ಮೂರು ಗಂಟೆ ಆಕೈತೆ.
ಹ್ಮ್ ನಾಲ್ಕು ಗಂಟೆಗ್ರಿಪ್ಪ.
ಹಾಂ, ನಾಲ್ಕು ಗಂಟೆ ಆಕೈತೆ. ಇಲ್ಲಿ ಬಂದು ಮುಟ್ಬೇಕಂತ ಹೇಳಿದ್ರೆ ಎಂಟು ಗಂಟೆ ಎಂಟೂವರೆ ಆಕೈತೆ.
ಹ್ಮ್ ಮೊನ್ನೆ ಗನಿ ಮದ್ವಿ ಬಂದಾಗ ನಮ್ಗೆ ಪಾಠ ಆಗ್ಬಿಟ್ಟತ್ರ ಅದು ಬಸ್ ಎಲ್ಲೋಗು ಸಿಗ್ಲಿಲ್ಲ ಅದಕ್ಕೆ ಲಾಸ್ಟ್ ಅನ್ನೋದಕ್ಕೆ.
ಹ್ಞೂ
ಅದಕ್ಕಿನ್ ಮ್ಯಾಲೆ ಅಲ್ಲಿಂತ್ರ ಜಲ್ದಿನ ಬರ್ತೀರಿ, ಬೇಕಂದ್ರೆ ಇಲ್ಲಿಂತ್ರ ಲೇಟಾಗಿ ಹೋದ್ರೆ ನಡಿತೈತಿ.
ಹ್ಞೂ
ಬಸ್ ಭಾಳ ಇರ್ತಾರ ನಮ್ಮ ಹುಬ್ಳಿಗೇನ.
ಇವತ್ತು ಸಂತೆನ ಇಲ್ಲಿದೆ ಶನಿವಾರಲ್ಲ.
ಹಾಂ, ಇವತ್ತು ಸಂತೆ ರೀ, ಶನಿವಾರ ಅಲ್ರಿ.
ಹಾಂ,
ಜಸ್ಟ್ ನಾವು ಬಸ್ ಇಳಿದ್ವಿ, ನಮ್ಮ ಮಾಮು ಕಂಡ್ರಿ ಅವ್ರ ಸಂತಿಗೆ ಏನೋ ತೊಗೊಂಡ್ ಹೊಂಟಿದ್ರ, ಅಡ್ಕಿನ ಏನ ನೋಡಿದ್ರ ನಮಗ ಬರ್ತಾರೆ ನಾವು ನಿಟ್ಟ.
ನಾವೇನು ನಿಮ್ಮ ಮೊನ್ನೆ ನಿಮ್ಮ ಮದುವೆ ಬಂದಿದ್ದಲ್ಲ ಫಸ್ಟ್, ಇಲ್ಲೇ ಮಕ್ಕೊಂಡಿದ್ರಲ್ಲ ಹುಡುಗರು ಸ್ವಲ್ಪ ಮಂದಿ.
ಹ್ಮ್ ಇಲ್ಲೆಲ್ಲ ಚೇಂಜ್ ಆಗತ್ ಬಿಡ್ರಿ.
ಸ್ವಲ್ಪ ಮಂದಿ ಇಲ್ಲಿ ಮಕ್ಕೊಂಡಿದ್ರು, ಸ್ವಲ್ಪ ಮಂದಿ ಅಲ್ಲಿ ಮಕ್ಕೊಂಡಿದ್ರು.
ಇಲ್ಲಿ ಮುಕ್ಕೊಂಡಿದ್ರ?
ಹಾ, ಇಲ್ಲಿ ಕುಂತಿದ್ರೆ ಕುಂತಿದ್ರೆ ಮಕ್ಕೊಂಡಿದ್ರೆ.
ಹಾಂ, ಹೌದನ?
ಹ್ಮ್
ಅಂದ್ರೆ ಅವು ಇವು ಇದ್ವು ತೆಂಗಿನ ಗಿಡ ಅವೆಲ್ಲ ಇದ್ವು ಇಲ್ಲಿ.
ಹ್ಮ್ ಆಮ್ಯಾಗ ಇದೈತಲ್ಲ ಇದು, ಇದಕ್ಕೇನಂತೀವಿ ಗುಜರಿ.
ಎಲ್ಲ ಚೇಂಜ್. ಹ್ಞೂ, ಸಲಾಮ್ ಸಾಬ್ ಗುಜ್ರಿ.
ಹಾ, ನಾವ್ ಇದಕ್ಕೆ ಮೋಡ್ಕ ಅಂತೀವಿ ನಮ್ಮ ಕಡೆ.
ಹಾಂ.
ಅದು ಗುಜರಿ ಐತಲ್ಲ, ಆವಾಗೂ ಐತೆ ಈಗ ಐತೆ ನೋಡಿ.
ಹ್ಞೂ, ಭಾಳ ಫೇಮಸ್ ಗುಜ್ರಿ ಇದೆ.
ಹ್ಮ್ ಹಡಗ್ಲಿನೂ ಫಸ್ಟ್ ಭಾಳ ಸೊಂದಿತ್ತ.
ಹ್ಞೂ
ಈಗ ಹೆಂಗಾಗೈತೆ ಗೊತ್ತನ, ಇದು ಭಾಳ ಉದ್ದ ಆಗೈತಿ ಈಗ.
ಹ್ಞೂ, ದೊಡ್ಡದಾಗೈತ್ರಿ.
ಆ ಕಡೆ ಎಂ ಪಿ ನಗರ, ಈ ಕಡೆ ಹಂಗಾಗಿ ಬರ್ತಾ ಬರ್ತಾ
ಹ್ಞೂ, ಎಲ್ಲ ಹೊಲಗಳು ಹೋಗಿ ಮನೆ ಹಾಕತ್ತ ಈಗ.
ಮನೆ ಆಗತ್ತ ಇಲ್ಲಿ ಪ್ಲಾಟ್ ಹೆಂಗ ಗೊತ್ತನ ರೇಟ್ ಇಲ್ಲಿ ಇಲ್ಲಿ ಇಪ್ಪತ್ತೈದು ಇಪ್ಪತ್ತು ಲಕ್ಷ ರೂಪಾಯಿ ಅದಾವ ಎಣ್ಣೆ.
ಹ್ಞೂ, ಹೌದು. ಗೆಳತಿಯರ ಮನೆ ನೋಡ್ರಿ, ನಮ್ಮ ಗೆಳತಿಯರ ಮನೆ ಇವೆಲ್ಲ.
ಹ್ಮ್ ಅದ ನಾರ ಮನ್ಯಾಗ.
ಇಲ್ಲ. ಹಾಂ, ಟೈಮ್ ಎರಡೂವರೆ ಆತ್ರಿಪ್ಪ. ಈಗ ಬಂದು ನಾವು ಮನೆ ಮುಟ್ಟಿದ್ವಿ ನೋಡ್ರಿ. ಮಮ್ಮಿ ಹೆಂಗ ಆರಾಮದಿರ?
ಹ್ಮ್, ಆರಾಮದಿ ನೋಡ, ನೀವು?
ನಾವು ಆರಾಮದೀವ. ಮಾಮಿ ಸೊನ್ನೆ ಆರಾಮೇ?
हाँ आराम है।
ನವಾಜ ಈ ಸೈಕಲ್ ಕೆಲ್ನಾಗೆ ಮಾಮ
नवाज साइकिल खेलेगा। हाँ, स्कूल जाके ಈಗ ಹೊರಗೆ ಹೋಗ್ಯಾನ ನೋಡ.
ಸಂತಿಗೆ ತಮ್ಮೂರ್ ಸಂತಿ ನೀರ್ ಕೊಡುವ ಸ್ವಲ್ಪ ಕುಡಿಯಾಕ.
ಹ್ಮ್ ಹ್ಮ್
ಎಲ್ಲಿ ಇವತ್ತು ನಾಷ್ಟ ಇಲ್ಲ ಏನಿಲ್ಲ, ಸೀದಾ ಗದಗಿಗೆ ಬಂದು ಇಳಿದಲ್ಲ ನಾಷ್ಟ ಮಾಡ್ಬೇಕಂತ ಹೇಳಿ ಅವ ಹೋಗಿ ಹೊಸ ಬಸ್ ಸ್ಟ್ಯಾಂಡ್ ಬಿಟ್ಬಿಟ್ಟ. ಹೊಸ ಬಸ್ ಸ್ಟ್ಯಾಂಡ್ ಇಳಿಯೋದ್ರಾಗನ ಹಡಗ್ಲಿ ಬಸ್ ಅಲ್ಲೇ ಇತ್ತು ಡೈರೆಕ್ಟ್. ನಡಿ ಏನೋ ಇಲ್ಲ ಇಲ್ಲ ಇಲ್ಲ, ಡೈರೆಕ್ಟ್ ಬಂದೆ.
ಹಂಗಂದ್ರೆ ಈ ಸಲ ಬಸ್ ಏನು ಮಿಸ್ ಆಗಿಲ್ಲ.
ಗನಿ ಅವತ್ತ ಭಾಳ ನಮಗ. ಗನಿ ಆರಾಮದೇನಪ್ಪ?
ಏ, ಮೊನ್ನೆ ಬಂದಿದ್ದ, ಮೊನ್ನೆ ಬಂದು ಈಗ ತಗೊಂಡ್ ಹೋಗಿ.
ಹ್ಮ್ ಗನಿ ದಪ್ಪಗೆ ನೋಡ ಹದಿನೈದು ದಿನ ಅನ್ನೋದ್ರಾಗ
ಅಯ್ಯ, ನನ್ನ ಮಗಳದು ಊಟ ಹೆಂಗೈತೆ ಅಂತ ಮಾಡಿದ್ವಿ.
ಗಲ್ಲೆಲ್ಲ ಹೋಗ್ಬಿಟ್ಟಾವ.
ಅಲ್ಲ, ಅಡಿಗೆ ಹೆಂಗ್ ಮಾಡ್ತಾ ಅಂತ ಮಾಡಿದ್ವಿ.
ಹ್ಮ್
ಉಂಡ್- ಊಟ ಮಾಡಿಲ್ಲ ಅಂದ್ರೆ ಎಲ್ಲಿ ಹೊರಗ್ ತಿನ್ನಂಗಿಲ್ಲ.
ಅದಕ್ಕ ನಾವು ನಮ್ಮ ಮಗಳನ್ನ ಕಳ್ಸಿವಯ್ಯವ, ನಮ್ಮ ತಮ್ಮಗ ನಮ್ಮ ಚಾಚಾಗ ಮಾಡ ಹಾಕ್ಲ ಅಂತೇಳಿ.
ಅಕ್ಕ ಜಲ್ದಿ ಮದ್ವಿ ಮಾಡಿ ಗೊತ್ತನ.
ನೀವು ಆಮ್ಲೆಟ್ ಹಾಕತ್ತೆ ಮಾಮಿ?
ಆಮ್ಲೆಟ್ ಹಾಕ್ಬಿಡ ಉಣ್ಣಕ್.
ಲಗು ಲಗು ಉಣ್ಣ ಕೊಟ್ಬಿಡ, ನಾವು ಹೋಗ್ಬಿಡ್ತೀವಿ ಈಗ. ಇದಕ್ಕೆ ಗನಿ ಅದಾನ, ಗನಿ ಕರ್ಕೊಂಡು ಹೋಗ್ಬಿಡ್ತೀವಿ ಹಿಟ್ಲಾಪುರಕ್ಕ. ಹೋಗಿ ಅಲ್ಲಿ ಕೊಟ್ಟು ಬಂದು ಇಲ್ಲ ರಾತ್ರಿ ಕೊಡ್ತೀವಿ, ಯಾಕಂದ್ರೆ ಚಾಚಾ ಅದೆಲ್ಲ ಕೆಲ್ಸಕ್ಕೆ ಹೋದ್ರಿ ಈಗ ಅವ್ರು. ರಾತ್ರಿ ಕೊಡ್ತಂತಿಲ್ಲ ಎಲ್ಲರಿಗೂ ಬಂದು ಅದಲ್ಲ. ಇವ ನೋಡ್ರಿಪ್ಪ, ಬಂದ ತಕ್ಷಣ ಊಟ ಮಾಡಿದ್ವಿ ರೀ, ಚಹಾ ಕುಡಿದ್ವಿ, ಆಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಈಗ ನಾವು ಎಲ್ಲಿ ಹೊಂಟಿವಿ ಅಂತಂದು ಹೇಳಿದ್ರೆ ಇಟ್ಲಾಪುರಕ್ಕೆ ಹೊಂಟಿವ್ರಿ. ಅಲ್ಲಿ ಹೋಗಿ ಅಲ್ಲಿ ಹೋಗಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಎಲ್ಲರಿಗೆ ಹೇಳ್ಬಾರ ಅಂತೇಳಿ ಚಾಚಿ ಹೇಳಿ ಕಳಿಸ್ಯಾರಿ. ಚಾಚಿ ಚಾಚಾ ಕೂಡೇನ, ಯಾಕಂದ್ರೆ ಈಗ ಇಲ್ಲಿ ಮಟ್ಟ ನಾವು ಬಂದಿರ್ತೀವಿ, ಮತ್ತು ಅಲ್ಲಿನೂ ಮುಗಿಸ್ಕೊಂಡು ಬಂದ್ಬಿಡೋ, ಇನ್ನು ಎಲ್ಲದ ನೋಡು ಕೊಡವು, ಅಲ್ಲೆಲ್ಲ ಹೋಗಿ ಕೊಟ್ಟು ಬಂದ್ಬಿಟ್ರೆ ಆ ಕಡೆದೆಲ್ಲ ಮುಗಿಸ್ಕೊಂಡ ಅಂತಂದು ಹೇಳಿ ಕಳಿಸ್ಯಾರಿ. ಸೊ ಹಂಗಾಗಿ ಈಗ ಗನಿ ಅದನ್ರಿ, ಗನಿ ಕರ್ಕೊಂಡು ಹೊಂಟ ನಮ್ಮ ಬೈಕ್ ಮೇಲೆ. ಈಗ ಹೋಗಿ ಇಟ್ಲಾಪುರಕ್ಕೆ ಹೋಗಿ ಅಲ್ಲೆಲ್ಲಾರು ಕಾರ್ಡ್ ಕೊಟ್ಟು ಬರೋಣ್ರಿ ಇವಾಗ. ಮಾಮೆ ಹೋಗಿ ಬರ್ತೀವಿ ತಡಿ, ನಾವು ಮಾಮ ಹೋಗಿ ಬರ್ತೀವಿ ತಡಿ.
ಕಡ ಬರ್ರಿ.
ಹಾಂ,
ಬೊಮ್ಮನಾಳಕ್ಕೆ भी जाते.
ಬೊಮ್ಮನಾಳ್ ನೈ ಬಾ, ಇಟ್ಲಾಪುರಕ್ಕೆ ಹೊತ್ತಾಚ. ನಮ್ ಗನಿ ಜಾಕೆಟ್ ಮಸ್ತ್ ಐತಿ ನೋಡ, ಗನಿ ಜಾಕೆಟ್ ಮಸ್ತ್ ಐತಿ.
ಹ್ಮ್ ಸ್ಪೆಷಲ್ ಐತೆ ಅದು. ರಾತ್ರಿ ಹೊತ್ತು, ಹಾ ರಾತ್ರಿ ಹೊತ್ತು ಫುಲ್ ಮಿಂಚಿಂಗ್ ಮಿಂಚಿಂಗ್.
ಇದೇನ ಮಿಂಚಾದ? ಹ್ಮ್, ಹೌದಾ?
ನೈಟ್ ಹೊತ್ತು ನೋಡು ಹೆಂಗ್ ಕಾಣ್ತೈತಿ.
ರಾತ್ರಿ ನೋಡ್ತ ನಡಿ ಅಂಕಂದ್ರ.
ಇನ್ನೇನು ನಾವು ಕಾರ್ಡ್ ಕೊಡಕ್ಕೆ ಹೋಗ್ಬೇಕು ಅನ್ನೋಷ್ಟ್ರೊಳಗೆ ಗನಿಗೊಂದು ಫೋನ್ ಬಂತ್ರಿಪ್ಪ.
ಹ್ಮ್
ನಶು ಅವ್ರ ಅತ್ತಿ ಅವ್ರ ಮಾವರನ್ನ.
ಹ್ಮ್ ನಶು ಅವ್ರತ್ತಿ.
ಹ್ಞೂ ಅವ್ರು ಬರತ್ತಾರಂತನ, ಅವ್ರು ಬರತ್ತಾರಂತ್ರಿ.
ಹ್ಮ್
ಸೊ ಹಿಂಗಾಗಿ ಗಣಿ ಹೋಗ್ಯಾನ ಕರ್ಕೊಂಬರಾಕ. ಅವ್ರು ಕರ್ಕೊಂಬಂದು ಇಲ್ಲಿ ಬಿಟ್ಟ ಮ್ಯಾಗ ನಾವು ಹೋಗೋದು.
ಇಲ್ಲೇ ಬಂದಾರ ಅವರು. ಅಂದ್ರ ಇಲ್ಲೇ ಬಂದಾರ ಅವ್ರು ಬಸ್ ಸ್ಟ್ಯಾಂಡಿಗೆ.
ಹ್ಞೂ
ಅಲ್ಲಿಂತ್ರ ಮನೆಗೆ ಕರ್ಕೊಂಬರಕ್ ಹೋಗ್ಯಾನಿದ್ದೀನಿ.
ಈಗ ನಾವೆಲ್ಲ ಹೋಗೋದು
ನಾವೀಗ ಇಟ್ಲಾಪುರಕ್ಕೆ ಹೋಗಿ ಬರೋದ.
ವಿಟ್ಲಾಪುರ, ನೆಕ್ಸ್ಟ್ ಬೊಮ್ಮನಹಳ್ಳಿ.
ಬೊಮ್ಮನಹಳ್ಳಿ ಈಗ ಆಗೋದಿಲ್ಲ.
ಹ್ಞೂ
ನಾಳೆ ಬೆಳಗ್ಗೆ ಜಲ್ದಿನೇ ಎದ್ದು ನನ್ನ ದುಡ್ಡುನು ಮನ್ಯಾಗ ಇರ್ತಾನ.
ಹ್ಞೂ
ನಮ್ಮ ದೊಡ್ಡಮ್ಮ ಬಂದಾಳ, ದುಡ್ಡುನು ಮನ್ಯಾಗ ಅದ.
ಬರ್ರಿ.
ಅಂಗಡಿ ಇದೆ ಬರ್ತಳಿ.
ಹ್ಞೂ
ಆ ದುಡ್ಡು ಮನ್ಯಾಗ ಇರ್ತಾನ. ನಾಳೆ ಸಂಡೇ ದುಡ್ಡು ಕರ್ಕೊಂಡು ಗನಿ ಕರ್ಕೊಂಡು ಎರಡು ಗಾಡಿ ಆಕತಿ.
ಹ್ಞೂ
ಯಾಕಂದ್ರೆ ಸ್ವಲ್ಪ ದೂರ ಆಕತ್ತ ಅದು ಬೊಮ್ಮನಹಳ್ಳಿ. ಒಂದೇ ಗಾಡಿಯಾಗ ಅಂದ್ರೆ ಬರೋಬ್ಬರಿ ಆಗಲ್ಲ.
ಅಂದ್ರೆ ಇವತ್ತು ಹೋಗೋದು ನಾವು ವಿಟ್ಲಾಪುರ ಅಷ್ಟೇ.
ಹ್ಮ್ ಅಲ್ಲಿ ಹೋಗ್ಬೇಡ ಮೇಡಮ್ ಅಂದ್ರೆ ಕತ್ಲಾಕತಿ.
ಹೌದಾ, ಕತ್ಲಾಗತ್ತೆ. ಆಮ್ಯಾಗ ದಾರಿ ಒಂದು ಸರಿ ಇಲ್ಲ. ಈಗ ಗನಿ ಬರೋ ಮಟ್ಟ ಏನು ಮಾಡೋದು ಅಂತೇಳಿ ನಮಗೂ ಗೊತ್ತಾಗೋದಿದ್ದಿಲ್ಲ. ಈಗ ಇಲ್ಲಿ ಬಂದಿರಿ ಮತ್ತೆ ಸುಮನವ್ರ ಚಾಚಾರ ಮನೆಗೆ.
ದೊಡ್ಡಮ್ಮ.
ದೊಡ್ಡಮ್ಮರನ?
ಹ್ಮ್ ಅಮ್ಮ
ಹ್ಞೂ ಆರಾಮದಿರಿ?
ಆರಾಮದಿ ಬರ್ರಿ. ನೀವು ಯಾವ ಬಂದ್ರಿ?
ಆಗಲ್ ಬಂದೆ ನೋಡ್ದ ನಾನು. ಎರಡು ಗಂಟೆ ಆಗಿತ್ತು ನಾನು ಬಂದಾಗ.
ಹ್ಮ್, ಬರ್ರಿ ಒಳಗೆ.
ಎಲ್ಲ ಶಾದಿಗೆ
ಹಾಂ ರೀ.
ಅದಕ್ಕೆ ದುಡ್ಡು ಕೆಲ್ಸಕ್ಕೆ ಹೋಗ್ಯಾರ, ಶಾದಿಕ ಊರಾಗ ಅದಾನ, ಎಲ್ಲ ಅಡ್ಡಾಡಕ್ ಹೋಗ್ಯಾನ. ನಾನು ಮೂರ್ ನಾಲ್ಕು ದಿನ ಆತ್ ಕೆಲ್ಸ ಇಲ್ಲ ಅಂತ ಬರ್ತಾನ ಹೊರಕ್ಕೆ.
ಯಾಕೆ ಹೋಗ್ಯಾರ ಕೆಲ್ಸಕ್ಕೆ ಅವನು? ಯಾಕ?
ಆಮ್ಯಾಗ ನಿಮ್ಮ ಕಾರ್ನಾಮ ಬಾದಾವಂತೆ, ನಿಮ್ಮ ಮಮತಾರು
ಹ್ಮ್ ವಾವ್.
ಎಲ್ಲರಿಗೆ ಕಾಡ್ಸೋದೆ, ಅದು ಮಾಡೋದೆ, ಹೌದಿಲ್ಲ?
ಪೆಟ್ರೋಲ್ ಹಾಕ್ಸ್ಕೊಂಬರಕ್ ಹೋಗ್ಯಾರಿಪ್ಪ ನಮ್ಮ ಮನೆಯವರು ಗನಿ. ಆಮೇಲೆ ಇವತ್ತ ನಮ್ಮೂರ್ ಸಂತಿ ರೀ. ಈಗ ಸಂಜೆ ಆಗಿ ಎಲ್ಲಾರು ಬರ್ತಾರ ನೋಡ್ರಿಪ್ಪ. ಯಾಕಂದ್ರ ಇಲ್ಲಿ ಪಕ್ಕ ಪಕ್ಕದಾಗ ಹಳ್ಳಿ ಅದಾವ್ರಿ. ಕಾಗನೂರು, ಆಮೇಲೆ ನಾವ್ ಬಂದ್ವಲ್ರಿ ಈಗ ಮದ್ಲಗಟ್ಟಿ ಈಚೆ ಕಡೆಗೆ ರೀ. ಆ ಹಳ್ಳಿಯರೆಲ್ಲರೂ ಇವತ್ತ ನಮ್ಮೂರ್ ಸಂತಿಗೆನ ಬರ್ತಾರ ಇಲ್ಲಿ ಹಡಗ್ಲಿ ಸಂತಿಗ್ರಿ. ಈ ಸಂಜೆ ಆದಂಗೆಲ್ಲ ಸಿಕ್ಕಾಪಟ್ಟೆ ರಶ್. ಆಮೇಲೆ ನೋಡ್ರಿ ಇಲ್ಲಿ ಒಣ ಮೆಣಸಿನ್ಕಾಯಿ ಎಷ್ಟ್ ಮಸ್ತ್ ಅದಾವ ರೀ. ಬ್ಯಾಡಗಿ ಮೆಣಸಿನ್ಕಾಯಿ ಅದಾವ ಏನಾಯ್ತ, ಎಷ್ಟ್ ಕೆಂಪ್ ಅದಾವ ನೋಡ್ರಿ. ಅಲ್ಲೊಂದು ಸಪಾಟೆ ಹಣ್ಣಿನ ಗಿಡ ಕಾಣಕತ್ತೈತಿ, ಅಂದ್ರ ಚಿಕ್ಕಣ್ಣಿನ ಗಿಡ.
ಹ್ಞೂ
ಅದು ನಾವು ಈಟ್ ಇರ್ತಾನ ಐತ್ ನೋಡ್ರಿ ಚಿಕ್ಕಣ್ಣಿನ ಗಿಡ.
ಅದ
ಅಲ್ಲಿ ಇಲ್ಲಿ ನೋಡ್ರಿ ಶಾಲಿ ಊಟಕ್ಕಾದ ಬಿಡ್ತಪ್ಪ ಅಂತ ಹೇಳಿದ್ರ ನಾವ್ ಬಂದ್ ಬಂದ್ ಅಲ್ಲಿ ಕಲ್ ತಗೊಂಡ್ ಹೊಡೆದೊಡ್ದು ಚಿಕ್ಕೊಂಡ್ ಇಟ್ಟಿಟ ಇರ್ತಿದ್ವು.
ಹಾಂ
ಅವನ್ ತಗೊಂಡ್ ಹೋಗಿ ಹೋಗಿ ಅದ್ರ ತುದಿಗೆ ಸುಣ್ಣ ಹಚ್ಚಿ ಹಚ್ಚಿ ಸುಣ್ಣದ ಕಡೆಗೆ ಇಡ್ತಿದ್ವು, ಹಣ್ಣಕ್ಕ ಹಣ್ಣಕ್ಕ ಅಂತೇಳಿ. ಅವು ಎಂಟು ದಿನ ಆದ್ರ ಹಣ್ಣು ಹಾಕತ್ತಲ್ಲ ಇಟ್ಟಿಟ ಅವು.
ಹಾಂ
ಅದ್ ನೋಡಿ ಈಗ ಇನ್ನೂರಿಗೆ ಐತ್ ನೋಡ ಅದ. ಈಗ ಆ ಗಿಡ ನೋಡಿದ್ರ ನೆನಪಾತ ಅದಿಲ್ಗನೆ. ಅಲ್ಲಿ ಇದಲ್ಲ ಸಪಾಟೆ ಹಣ್ಣಿನ ಗಿಡ, ಅವಾಗ ಕಲ್ ತಗೊಂಡ್ ಹೊಡ್ದ ಹೊಡ್ದ ಮನಿ ತಗೊಂಡ್ ಹೋಗಿ ಇಟ್ಟಿಟ್ಟು ಮಾಡಿ ಇರ್ತಿದ್ವಲ್ಲ. ನಮ್ ಶಾಲಿ ಬಂತು ಇದ ನೋಡ್ರಿ, ನಾ ಕಲ್ತಂತ ಶಾಲಿ ಏಳನೇ ಮಟನ
ಇಲ್ಲಿ ಮಾರ್ಕೆಟ್ ಮಾತ್ರ ಭಾರಿ ಮಸ್ತ.
ಇನ್ನೂ ಮಟ್ಟ ಐತ್ ನೋಡ್ರಿ.
ಇಲ್ಲಿ ಪ್ರತಿ ಶನಿವಾರನ
ಹಾ, ಈಗ ನಾವ್ ಬಂದ್ವಲ್ರಿ ಆ ಮತ್ತಗ ಇದು ಮುಂಡರಗಿಲಿಂತ್ರ ಈಚೆ ಕಡೆ ಮೊದ್ಲಗಟ್ಟೆ ಈ ಕಡೆ ಕಾಗನೂರು, ಗೊರ್ಲಹಳ್ಳಿ ಅವೆಲ್ಲಾ ಹಳ್ಳಿಯಾರ ಈಗ ಇಲ್ಲೇ ಬರ್ತಾರ ನೋಡ್ರಿ ಸಂತಿಗೆ.
ಇವತ್ತು? ಹಾ ಹಾ ಸಂಜೆ ಮಾಡಾಕ ಬರ್ತಾರೆ.
ಯಾಕ್ ಗೊರ್ಲಹಳ್ಳಿ ಮಾಮ ಹಚ್ಚಿಲ್ಲ ಅಂತ ಅಂಗಡಿನ ಇವತ್ತ.
ಒಳ್ಳೆ ಮಾಡಿದ್ರೆ.
ಸಂತಿಗ್ ಬಂದಾನ.
ಸಂತಿ ಬಂದ, ಸಂತಿ ಮಾಡಕ್ ಬಂದಾನ.
ಹಾ, ಸಂತೆ ಮಾಡ್ಕೊಂಡ್ ಹೋಗ್ತೀನಿ, ಬರ್ತೀನಿ ತಡಿ ಅಂತೇಳಿ ಬಂದಾನ.
ಹೌದೇನ? ಅದು ಫೋನ್ ಹಚ್ಚು ಮಾಮಗ.
ನಾ ಲಾಸ್ಟ್ ಟೈಮ್ ಬಂದಾಗ ಇನ್ನೂ ಬ್ರಿಡ್ಜ್ ಕಟ್ಟಾಕತ್ತಿದ್ರೆ ಈಗ ಪೂರಾ.
ಹೌದ್ರಿ, ನಮ್ದ ಇದು ಟಾಟಾ ಗಾಡಿ ತಗೊಂಡ್ ಬಂದಿದ್ವಲ್ಲ ಅವ, ಆ ಮಮತಾನ್ ಮಗ ಎಬ್ಸೋ ದಿನ ಬಂದಿದ್ವಲ್ರಿ, ಅವಾಗ ಸಿಕ್ಕಾಬಿಡುತ್ತಲ್ರಿಪ್ಪ ಇಲ್ಲಿ
ಹ್ಮ್ ಹ್ಮ್ ಈಗ ಪೂರಾ ಕಟ್ಟಾಕ ನೋಡ್ರಿ.
ಆ ಕಡೆ ಸೈಡ್ ಅದು.
ಆಚೆ ಕಡೆಗೆ
ಆ ಕಡೆ ಅದ, ಈ ಕಡೆ ಈ ಕಡೆ ನೋಡೋದು ಈ ಕಡೆ ಈಗೆಲ್ಲ ರೋಡ್ ಮಸ್ತ್ ಮಾಡ್ಯಾರ. ಇದೆಲ್ಲ ತೋಟನೇ ಇವು.
ಕಬ್ಬಿಂದ ಹೊಲ.
ಆಮ್ಯಾಗ ಈ ಕಡೆ ಹೆಂಗ್ ಬರ್ತಾನೆ, ಬರೀ ನೀರಾವರಿ, ಚೊಕ್ಕ ನೀರಾವರಿ.
ಹೌದು,
ಈ ಕಡೆ ಹೊಳಿ ಇರ್ತಾವ.
ಮಸ್ತ್ ನೀರು, ಬರೇ ಭತ್ತ.
ಹ್ಮ್
ಒಟ್ಟ ನೀರ್ಲಿಂತ್ರ ಏನ್ ಇದು ಬರ್ತದ ನೋಡ ಬೆಳಿ ಅದ ನೋಡ್ ಜಾಸ್ತಿ.
ಎಲ್ಲ ಮಾಡ್ತಾರೆ ಈ ಕಡೆ.
ತೆಂಗಿನ ತೋಟ, ಕಬ್ಬು, ಭತ್ತ ಬರೇ ಅದ ನೋಡ್.
ಬಂತಾನೆ ವಿಟ್ಲಾಪುರ.
ಹಾ, ಟರ್ನಿಂಗ್ ಆದ್ರಿ.
ಇದು ಬಿದ್ರಾಳಿ, ಇದು ಇದು ಬಿದ್ರಾಳಿ ಇದು.
ಇದು ಬಿದ್ರಳ್ಳಿ ರೀ, ಇನ್ ಎರಡ್ ಕಿಲೋಮೀಟರ್ ಐತಿ.
ಹ್ಮ್
ನಾಯಿ ಜಗ್ಗದ ಬಿಡ ಇಲ್ಲಿ, ಬರೇ ಅವು ಅವು ಅಂತಾವು.
ಒಯ್ ಒಯ್ತೀರ ನಿಮ್ಮೂರಿಗೆ?
ಹ್ಮ್
ಹಾ, ನಮ್ಮೂರ ಜಗ್ಗದವಪ್ಪ, ಆದ್ರ ಹಿಂಗ ಅವು ಅವು ಅನ್ನಂಗಿಲ್ಲ ಅವು,
ಒಯ್ತೀರ ನಿಮ್ಮೂರಿಗೆ?
ಹ್ಮ್ ಅವು ಬೋಬೋ ಅಂತ
ಸುಮ್ಮ ಇರ್ತಾವ.
ಸುಮಾರು ಬಸ್ ಬಂತಲ್ಲ, ಕೆಂಪಸ್.
ಕೆಂಪ್ ಬಸ್ ಬಂತು, ಗೌರ್ಮೆಂಟ್ ಬಸ್, ಮುಂಡ್ರಿಗಿ ಬಸ್ ಅದು. ಹೋಗ್ತೀರೇನ್ ಮತ್ತೆ?
ಹಾ ಅಲ್ಲಪ್ಪ, ನಾಳೆ ನಾಳೆ
ಹೋಗ್ತೀರ ರಿಟರ್ನ್?
ರಿಟರ್ನ್ ರಿಟರ್ನ್ ಹೋಗ್ಬೇಕಾದ್ರೆ ಈಗಲ್ಲ, ಎಲ್ಲ ಕಾರ್ಡ್ ಕೊಡ್ಬೇಕು ಫಸ್ಟ್.
ಹೋಗ್ತೀವಿ, ನಾಳೆ ನಾಳೆ ಹೋಗ್ತಿಲ್ಲ.
ಎಲ್ಲ ಕಾರ್ಡ್ ಕೊಟ್ಟೆ ಹೋಗೋಣಂತ. ಇದನ್ನ ಹೋಟೆಲ್,
ಇಲ್ಲ ಐತಿ ಇಲ್ಲಿ
ಈ ಹೋಟೆಲ್
ಈ ಹೋಟೆಲ್.
ಭಯ್ಯ ಆರಾಮದಿರ?
ಹಾಂ, ಆರಾಮ.
ಆರಾಮದಿ ಮತ್ತ?
ಆರಾಮದಿನವ, ನೀವ್ ಆರಾಮದಿರ?
ಆರಾಮದಿ ನೋಡುವ. ಬಿಡ್ರಿ.
ಮದುಮಗನ್ ಕರ್ಕೊಂಡ್ ಬಂದ್ಬಿಟ್ರಿ.
ಹ್ಮ್, ಮದುವೆ ಕುಂತದ್ದ ಮೂಲ್ಯಾಗ ನಾನೇ ಎಬ್ಸ್ಕೊಂಡ್ ಬಂದೀನಿ.
ಹ್ಮ್ ಕಳಾಗೆ ನೋಡ್, ನಮ್ಮ ಮಗಳ ಕೈಯಿಂದ ಊಟ ಮಾಡಿ ಈಗ.
ನಾಚಿಕೆ ನಾಚಿಕೆ ನೋಡ್ರಿ.
ನಾಚಿಗೆ ನೋಡ್ರಿ, ಮಗಳ ಕೈಯಿಂದ ಊಟ ಮಾಡ್ಯಾನಲ್ರಿ.
ಅದ ನೀವು ನೋಡ್ರಿ ನಿಮ್ಮ ತಮ್ಮನ ನಾಚಿಕೆ. ಮಕ್ಷಾರ ಆರಾಮದಿರಿ?
ಹ್ಞೂ, ಆರಾಮ.
ನೋಡ್ರಿ ಲಗ್ನ ಪತ್ರ ನೋಡ್ರಿ, ಹೆಂಗ ಪ್ರಿಂಟ್ ಮಾಡ್ಯಾರ ನೋಡ್ರಿ.
ಪ್ರಿಂಟ್ ಮಾಡೋದ್ ಅಷ್ಟ ನೋಡ್ರಿ, ಅಲ್ಲಿ ಮನಿಗ್ ಹೋಗಂತ್ರಿ.
ಮನೆಗೆ ಒಂದು ಬೇರೆ ಬಿಡ್ರಿ.
ಅಲ್ಲಿ ಹೆಡ್ ಆಫೀಸ್ ಕೈ ಕೊಟ್ಟಿದ ಮೇಲೆ ಹೋಗಂತ.
ಸುಮ್ಮನೆ ಫಸ್ಟ್ ಆಯ್ತಲ್ಲ ಬಕ್ಷಿಯಾರ, ನಮ್ಮ ಮನ್ಯಾಗ ಏನ್ರ ಕಾರ್ಯಕ್ರಮ ಇರ್ಲಿ ನಾಲ್ಕು ದಿನ ಮುಂಚೆ ಬರ್ತಿದ್ರು ಅವ್ರು.
ಏ ಈಗ ಬರ್ತಾರ ತಗರ್ ನಾಲ್ಕು ದಿನ ಮುಂಚೆಗನ.
ಹಾಂ, ಈಗ ಆರಾಮಲ್ರಿ, ಬರ್ದಾರ ಈಗ.
ಯಾರು
ಈಗ ಆರಾಮಲ್ಲ, ಈಗ ಬರೋರು ಎಲ್ಲಿ ಅಡ್ಡಾಡೋದು ಜಾಸ್ತಿ ಈಗ.
ಹೌದೇ ಹೌದೌದು
ಫಸ್ಟ್ ಮದುವೆ ಆಗಲಿ ಏನ್ರ ಕಾರ್ಯಕ್ರಮ ಇರ್ಲಿ
ರೆಸ್ಟ್ ತಗೊಳಕತ್ತಾರ,
ಹೌದು.
ಒಟ್ಟು ಬರ್ತಿದ್ರು.
ರೆಸ್ಟ್ ರೆಸ್ಟ್ ತಗೊಳಕತ್ತಾರ.
ಮುಗ್ತಾ ಖಾರದ ಚುಮ್ಮರಿ ಮಾಡ್ಯಾಳ್ರಿಪ್ಪ ಈಗ. ಬೆಳ್ಳುಳ್ಳಿ ಚುಮ್ಮರಿ ಅಲ್ರಿ, ಖಾರದ ಚುಮ್ಮರಿ ಇವು. ಬೆಳ್ಳುಳ್ಳಿ ಚುಮ್ಮರಿ ಅನ್ನ?
ಬೆಳ್ಳುಳ್ಳಿ ಚುಮ್ಮರಿ.
ಹೌದನ? ಇವೇನ್ ಮತ್ತ ಅದ್ರೊಳಗ?
ಅವು ಅವಲಕ್ಕಿ.
ಇವತ್ತು ತೋಪು, ಇವತ್ತೆಲ್ಲ ನಾವು ತೋಪು.
ಓ ಹಾ, ಇವ ದೋಪ.
ಏ ಇವದೋಪನ ಇದೇನಾರ ಎಂತ ಚಲೋ ಈ ಫ್ರೆಶ್ ಮಾಡಾಕತ್ತಿ ನಾನು.
ದೊಡ್ಡಣ್ಣ ನನಗೆ ದೊಡ್ಡಣ್ಣವ್ರ ನಟನೆ ಮಾಡ್ಯಾರಲ್ಲ, ಅದು ನೆನಪಾಯ್ತು.
ಅದ್ ನೆನಪಾತ ನೀನು ನೋಡಿ ಹಂಗ.
ಇವತ್ತು ನಾವು ತೋಪ್ ಎಲ್ಲಾರು
ಅಲ್ಲ, ತಮ್ಮ ಯಾರು ಹಂಗ್ ಮಾಡ್ಕೊಡ್ತೇವನ ಇವ ದೋಪ ಅದ.
ಏ ಮುಂದ
ಹಂಗ ಆಗಿರೋದು.
ಹಾ ಹಾ, ಇನ್ನು ಕಲ್ಸಾಕತ್ತಾಳ ಇನ್ನ.
ಈ ಫ್ರೆಶ್ ಮಾಡಿವಿಲ್ಲ, ಹೇಳ ನೋಡೋಣ. ಈ ಕರ್ದು
ಈಗ ಅವಲಕ್ಕಿ ಕರ್ದಾಳ ಈಗ.
ನಾನು ನಮ್ ತಮ್ಮ ಥಂಡಿ ಐತಿ, ಕುರು ಕುರು ಅಂತ ತಿಂತಾನಂತ ನಾ
ಸುಮ್ಮನೆ ಮಾಡಕ್ ಬರಲ್ಲ ನೀನು. ಹಾ,
ಮಾಮಗ್ ಮಾಡ್ಕೊಡ್ಬೇಕಂತ ನೋಡ್ಲೆ.
ಮಾಡೀನಿ.
ಪೌಡ್ರ್ ಹಚ್ಕೇನದು ಒಂದ್ ಒಂದ್ ಕೆ ಜಿ.
ತಂದ್ ಕೊಟ್ಟದ್ ನನಗ್ ಕೇಳ, ಯಾವತ್ ತಂದ್ ಕೊಟ್ಟೆಪ್ಪ ಮಾಮ ಅಂತೇಳಿ.
ಬ್ಯೂಟಿ ಪಾರ್ಲರ್ ಕಡೆಗೆ ಕರ್ಕೊಂಡು ಹೋಗ್ಲಿಲ್ಲ ನೋಡ್ಲಿ.
ಹ್ಮ್
ಆ ಮದ್ವೆಗಾರ ಹುಡುಗಿ ಕರ್ಕೊಂಡ್ ಹೋಗ್ಬೇಕಿಲ್ಲ ಬ್ಯೂಟಿ ಪಾರ್ಲರ್ಗೆ.
ಅದ ಇದು ಅವತ್ತು ಅದು ಆಕಳ ಸಗಣಿ ಹಾಕ್ಲಿಲ್ಲ, ಹಾಕಿದ್ನಪ್ಪ ತಗೊಂಬಂದು ಹಚ್ಚಿಸ್ತಿದ್ದೆ ನೀಟಾಗಿ.
ಹ್ಮ್, ಹಂಗ ಮಾಡ್ಬಾರ್ದಪ್ಪ ನಮ್ಮ ಮಕ್ಳಿಗೆ. ಬ್ಯೂಟಿ ಪಾರ್ಲರ್ಗೆ ಹೋಗಿ ಚಂದ ರೆಡಿ ಮಾಡಿಸ್ಕೋಬೇಕ
ಚೆನ್ನಾಗ್ ಕಾಣ್.
ಕರ್ಕೊಂಡ್ ಹೋಗ್ ಕರ್ಸು ಸುಮ್ನೆ ಸುಮ್ಮನೆ ಅಳಾಕ್
ಕರ್ಕೊಂಡ್.
ಅಲ್ಲಿ ಯಾಕೆ
ಹೋಗ್ಬೇಡ.
ನೀ ಅಳ್ಬಾಡ್ ಬಿಡುವ, ಅಲ್ಲಿ ಅಡಗ್ಲಿಗೆ ಬಂದ ಕರ್ಕೊಂಡ್ ಹೋಕನಂತ.
ಕರ್ಕೊಂಡ ನಾನ ಹಚ್ಕೊಂತ
ಈಗೇನಾತ?
ನಾನ ನಾನ ಮಾಡ್ತೀನಿ ಮೇಕಪ್ ನೆಕ್ಸ್ಟ್ ನೆಕ್ಸ್ಟ್ ಟೈಮ್.
ಜೀಜನ್ ಮದುವೆ ಐತಲ್ಲ, ಅವಾಗ ಮಾಡ್ತಾರ.
ನಿಮ್ಮ ಮಾತು ಕೇಳಂತ ಆಕಿ ಪಕ್ಕ ಆಗ್ತಾಳೆ.
ಹಾ,
ನಿಮ್ಮ ಮಾತು ಕೇಳಂತೂ ಪಕ್ಕ ಆಗ್ತಾಳೆ.
ಚುರ್ಮುರ್ ಮಾಡಿದ್ದಿ, ಮತ್ತೇನ ಮಾಡ್ಕೊಂತ ಕುತ್ಕಂದಿ?
ತಡಿವಾ, ನಮ್ ಮದುಮಗ ಬಂದತಲ್ಲ, ನಮ್ ತಮ್ಮಗೋಸ್ಕರ ಮಿರ್ಚಿ.
ಮಿರ್ಚಿ ಏನೀಗ? ಹಂಗ ನನಗಲ್ಲನ?
ನಿನ್ಗಲ್ಲ, ನಿನ್ ಚಾಲ್ಟು.
ಹಾ ಹ್ಮ್, ಹಂಗ ನೀ ಒಂದ ನನ್ನ ತಾಟ್ನಾಗ ಮಿರ್ಚಿ ಹಚ್ಚ.
ನಮ್ ಚ ಹೇಳ, ನಮ್ ಚಾಚಾಗ ನಮ್ ಗನಿಗೆ ಅಷ್ಟ, ನಿನಗೇನಿಲ್ಲ.
ನನಗೇನಾರ ಹಚ್ಚ ತಾಟ್ನಾಗ ಐತ್ ನಿನಗ.
ಹ್ಮ್, ನಿನಗ ಹಾಕಂಗನೂ ಇಲ್ಲ ನಾನು.
ಹ್ಮ್, ಬ್ಯಾಡ ಬ್ಯಾಡ ನನಗ.
ನಮ್ ಚಾಚಾಗ ನಮ್ ತಮ್ಮಗ ಮೇನ್.
ಹ್ಮ್, ಆತ, ಅವ್ರಿಗೆ ಅಷ್ಟ ಕೊಡ.
ಹ್ಮ್ ಅವ್ರ ಕರ್ಕೊಂಬಂದಾರಲ್ಲ, ನೀನ್ ನೀ ಏನಾರ ಅವ್ರ ಕರ್ಕೊಂಬಂದೇನಿ?
ನಾನ ಕರ್ಕೊಂಬಂದಿನ ಮತ್ತ ಅವ್ರಿಗೆ. ಅವ್ರ ಹಂಗ ಬರ್ತಾರನ್ನ?
ಅವ್ರ ನೀನ್ ಕರ್ಕೊಂಬಂದಾರ. ಇಲ್ಲ ಇಲ್ಲ,
ಹ್ಮ್, ಶಾಣೆಕ್ ನೀನ್.
ಶಾಣ್ಯಾಕ್ ನೀನಂದ್ರ ಇಲ್ಲ ಇಲ್ಲ.
ನಾ ಎದ್ದೀನಿ ಅಂತೇಳಿ ಬ ಎದ್ದಾರ ಅವ್ರು. ನಿಮ್ ಚಾಚಾ ಆತ, ನಿಮ್ ತಮ್ಮ ಆತ.
ಹ್ಮ್ ಹ್ಮ್
ಏ, ಸಣ್ಣವ್ರ ಇರ್ಬೇಕೆಲ್ಲ, ಬಾಳ್ ಕಾಯ್ತಿದೆ.
ಇಲ್ಲ ಇಲ್ಲ.
ಗ್ಯಾಸ್ ಜೋರ್ ಐತವ ಇದು.
ಹ್ಮ್, ಜೋರ್ ಐತದ. ಮತ್ತ ಅದು ಏನದು ಬರ್ನಲ್ ದೊಡ್ಡ ತಗೊಂಡಿವಿ.
ಹ್ಮ್, ಲಗು ಲಗು ಆಕತ್ ಹಿಂಗಿತ್ತಂದ್ರ.
ಹ್ಮ್
ಹ್ಮ್ ಹ್ಮ್
ನೋಡಿಲಿ ಹೆಂಗ್ ಗುಂಚಿ ಮಾಡಿ ನಾನು.
ಲಾಸ್ಟ್ ಟೈಮ್ ದರ್ಗಾದ್ದು ಇದು ಆತಲ್ಲ, ಇದು ಓಪನಿಂಗ್.
ಹ್ಮ್
ಸೊ ಫೈನಲ್ ಈಗ ನಮ್ಮ ಭಾವಿಯವ್ರ ಊರಿಗೆ ಬಂದೀವ್ರಿ ನಾವು.
ಹ್ಮ್ ನಮ್ ದೊಡ್ಡವ್ರ ಊರಿಗೆ ಬಂದ್ವಿ.
ಹ್ಞೂ
ನಮ್ ದೊಡ್ಡವ ಅದ ಮನ್ಯಾಗ. ಚಾ ಮಾಡಿದ್ಲ, ಚಾ ಕುಡ್ದ್ವಿ.
ಅವ್ರ ಅಳಿಯಂದ್ರಿ, ಇವಕಿ ಮಗಳ್ರಿ,
ನಿಮಗೆ ದೊಡ್ಡವರಾಗಬೇಕೇನು?
ಹಾ, ನಮ್ಮ ದೊಡ್ಡವ ಈಕಿ.
ಸಣ್ಣ ಮಗಳ್ರಿ. ಹ್ಞೂ,
ನಮಗೆ ನಮ್ಮ ಭಾವಿಯವ್ರ ಅವ್ವಾರ ಆಗ್ಬೇಕು.
ಹ್ಮ್, ನಿಮಗ ಅತ್ಯಾರ ಆಗ್ಬೇಕ.
ಹೌದು.
ನಮ್ಮ ಸಣ್ಣ ಮಗಳು ನೋಡ್ರಿ ಈಕಿ.
ಹ್ಞೂ
ದೊಡ್ಡ
ಸಣ್ಣ ಅಳಿಯ, ಸಣ್ಣ ಮಗಳ್ರಿ.
ಇವ್ರ ಹೇಳ್ ಕಳ್ಸ್ಯಾರವ ನಮ್ ಚಿಗವ್ವ.
ಹ್ಞೂ ಹ್ಞೂ
ಅವ್ರಿಗೆ ಹೇಳ್ ಬರೋ ಒಂದ್ ಎರಡ್ ದಿನ ಮುಂಚಾಗನ ಮಕ್ಳು ಸೊಸ್ತೆಯರು ಮೊಮ್ಮಕ್ಳನ್ನೆಲ್ಲಾ ಕರ್ಕಂದ ಬಾ ಅಂತಂದ್ ಹೇಳಿ.
ಹ್ಞೂ ಅಯ್ಯೋ ಹ್ಞೂ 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 ಹಾಂ ಹಾಂ ಆಯ್ತು.
ಸಹನಂದ್ ನಾಲ್ಕನೇ ತಾರೀಕಿಗೆ ಮದಿವಿ, ಐದನೇ ತಾರೀಕಿಗೆ ಒಲಿಮ, ಮೂರನೇ ತಾರೀಕಿಗೆ ಅರ್ಶನ.
ಹಾಂ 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 ಬರ್ತೀವಿ ತಗೋರ.
ಹಾ, ಬರ್ರಿ ಒಂದ್ ಎರಡ್ ದಿನ ಮುಂಚಾಗನ. ಹಾ
ಹಾಂ ಹಾಂ, ಹೋಗಿ ಬರ್ರಿ.
ಹಾ, ಹೋಗಿ ಬರ್ತೇವೆ, ಬರ್ರಿ ನೀವ.
ಹಾಂ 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 ಬರ್ತೀವಿ ತಗೋ.
ಹ್ಮ್ ಸರ, ಬರ್ತಿತ್ತ.
ಇಲ್ಲಿ ಒಂದು ಎರಡು ಮನೆ ಅದಾವ್ರಿಪ್ಪ. ಎರಡು ಮನೆ ಕೊಟ್ರೆ
ಯಾಗಿಲ್ಲ.
ಏನಿಲ್ಲ,
ಟೈಮ್ ಭಾಳ ಆಕತಿ.
ಹಾ, ಆತ, ಹೋಗ್ಬಿಡಣ ಈಗ.
ಕ್ರೇನ್ ಕ್ರೇನ್
ಕ್ರೇನ್ ಕ್ರೇನ್
ಇರ್ರಿ, ಊಟ ಮಾಡ್ಕೊಂಡ್ ಹೋಗಂತ್ರಿ ಚಾಚಾ.
ಕ್ರೇನ್ ತರಲಿ.
ಊಟ ಏನ್ ಬ್ಯಾಡ ಬಿಡ್ರಿಪ್ಪ. ಚುಮ್ಮರಿ ತಿಂದ್ವಿ, ಮಿರ್ಚಿ ತಿಂದ್ವಿ, ನೀವು ಮಾಡಿದ ಚಹಾ ಕುಡಿದ್ವಿ.
ಚಿಕನ್ ತರಿಸಿ ಮಾಡಿಬಿಡ.
ಅಲ್ರಿಪ್ಪ, ನೀವೆಲ್ ಮಿರ್ಚಿ ತಿನ್ಲಿಲ್ಲ, ಮಂಡಕ್ಕಿನೂ ತಿನ್ಲಿಲ್ರಿ ಚಾಚಾ.
ಏ ತಿಂದಲ್ರಿ.
ಎಲ್ರಿಪ್ಪ, ಹಂಗ ಬಿಡ್ರಿ.
ಮಂಡ್ಯಕ್ಕೆ ಫೇವ್ರೇಟ್ ಅಲ್ಲ.
ಹಾ.
ಅವ್ರ ಚಾ ಕುಡ್ದಿದ್ದ ನಿಮ್ ಮನ್ಯಾಗ ಹದಿನೈದು ವರ್ಷ ಆತ ಅವ್ರ ಚಾ ಬಿಟ್ಟು, ನೀ ಮಾಡಿ ಅಂತೇಳಿ ಇಷ್ಟಪಟ್ಟು ಚಾ ಕುಡ್ದಾರ ಅವ್ರ.
ಇವತ್ತು ಚಹಾ ಕುಡಿಯಂಗ್ ಮಾಡಿ ನೀನು.
ಅದು ಬಾಳ ಖುಷಿ ಪಡ ನೀನು. ನಾ ಮಾಡ್ತೀನಿ ಹಾಲೇ ಮಾಡ್ಕೊಡ್ತಂದ್ರ ಕುಡಿಯಂಗಿಲ್ಲ ನಮ್ಮ ಮನ್ಯಾಗ. ಇವತ್ ನೀ ಮಾಡಿದ್ದ ಚಾ
ಆಕಳ ತಂದು ಎಮ್ಕೆ ಮಂದ.
ನಾ ಇಲ್ಲೇ ಅಂತಲ್ಲ, ನಾನು ಅಲ್ಲಿ ಮಾಡಿದ್ರು ಕುಡಿಯೋದಿಲ್ರಿ ಚಾಚಾ.
ಅಲ್ಲಿ ಕುಡ್ದೇನಲ್ರಿ ಚಾ.
ಕುಡಿತಾರ, ಅಲ್ಲಿ ಮಾಡಿದ್ರು ಕುಡಿತಾರ.
ನಿನ್ ಕೈಯಿಂದ ಕುಡಿತಾರ, ನನ್ ಕೈ ಕುಡಲ್ಲ. ನಾನ್ ಚಾನ ಕಾಂಗಿಲ್ಲ ಇನ್ಮೇಲೆ ಅವ್ರಿಗೆ.
ನೀ ಏನ್ ಹಾಕ್ತೇನ ಚಾನ?
ಕರೆ ಹೇಳ್ಬೇಕಂದ್ರೆ ಚಾ ಅವ್ರು ಮಾಡ್ದಂಗೆ ಯಾರು ಮಾಡಂಗಿಲ್ಲ.
ಹೌದ
ಹಿಂಗಾಗಿ ಅಲ್ಲಿ ಮನೆಗೆ ಹೋದ್ರೆ ಐತಲ್ಲ, ಚಾ ಕುಡಿಲಿಲ್ಲ ನಾನು.
ಹೌದ, ಅಲ್ಲ ಹಂಗ ದೊಡ್ಡವನ್ ಕುಡಿ ಅಂದ್ರ
ಅಲ್ರಿ, ಹಾಲೆ ಮಾಡ್ತೀನಿ ಹಾಲೆ ಮಾಡ್ತೀನಿ ಅಂದ್ ಅರ್ಧ ಹಾಲು ಅರ್ಧ ನೀರ್ ಹಾಕ್ತಾಳ್ರಿ.
ಕೇಳ್ರಿ. ನಾವ್ ಈಗ ಕುಡಿಯೋದ ಇಬ್ರ ಮೂರ್ ಮಂದಿ ಬೆಳಿಗ್ಗೆ, ಸಂಜೆ ಮುಂದ್ ನಾವ್ ಒಬ್ಬಾಕೆ.
ಹೌದಲ್ರಿ? ಹ್ಮ್ ಹೆಂಗ್ ಹೇಳ್ಬೇಕ?
ಅವ್ರ ಅವ್ರ ಏನ್ ಮಾಡ್ತಾರ ಗೊತ್ತೇನಿ? ಬಿಸ್ಕಿಟ್ ಎದ್ಕೊಂಡ್ ತಿಂದು ಚಾ ಹಂಗ ಬಿಟ್ಟು ಹೋಕಾರ ಅವ್ರ ಮಕ್ಳು.
ಸಾನ್ಯಾ ತಮ್ಮನ್ನ
ಹ್ಮ್.
ಅಲ್ರಿ ಚಾಚಾ, ಊಟ ಗೀಟ ಮಾಡ್ಕೊಂಡ್ ಹೊಂಟೇನ್ರಿ?
ಬ್ಯಾಡ್ರಿ, ಟೈಮ್ ಆಕೈತಿ. ಮತ್ತಲ್ಲಿ
ಮತ್ತ ಶಾಲೆ ಸುಟ್ಟಿ ಕೊಟ್ಟಾಗ ಬರ್ತೀವಂತ ಮತ್ತ ಅವಾಗ.
ಹೌದಾ?
ಹ್ಮ್.
ಮತ್ತೆ ಬೆಳಿಗ್ಗೆ ಎದ್ದು ಅಲ್ಲೊಂದು ಹೋಗ್ಬೇಕಲ್ರಿ ಖಾದರ್ ಊರಿಗೆ.
ಹ್ಮ್ ಕಾದರ್ ಊರ್ಗ್ ಒಂದು ಹೋಗ್ಬೇಕಲ್ರಿ.
ಮತ್ ಇಲ್ಲಿ ಮಟ ಬಂದ ನಮ್ಮೂರಿಗೆ ಬಂದ ಲಗ್ನ ಪತ್ರ ಕೊಡಕಂತ
ಅಲ್ರಿಪ್ಪ, ವಿಡಿಯೋದ ನೋಡ್ ನನಗ ಹಿಂಗ್ ಮಾಡ್ಬಿಟ್ಟನ್ರಿ ಅವ.
ಅದು ಬರೀ ಮತ್ತೆ ನೀವು ಮಿಸ್ ಮಾಡಕ್ ಹೋಗ್ಬೇಡ್ರಿ
ಬರ್ರಿ ಮುಂದ ಭಯ ಬರ್ರಿ.
ಹ್ಞೂನ್ರಿ ಚಾಚಾ, ಬರನ್ರಿ.
ಬಕ್ಷಾರ, ಮತ್ತೆ ಮರಿಬೇಡ್ರಿ, ಬರ್ರಿ. ಹ್ಞೂ
ಹುಷಾರ್ ಹೋಗ್ಬರ್ರಿ ಚಾಚಾ.
ಟಾಟಾ.
ಹಾ.
ಅಲ್ಲಿ ಬರಕತ್ತಲ್ ಗಾಡಿ ಅದ, ಹೌದ?
ಹೌದು, ನಮ್ಮ ಗಾಡಿ ಇಲ್ಲಿ ರೋಡ್ ಒಂದು ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಕೋರಿಪ್ಪ. ಅದ್ರಾಗ ರಾತ್ರಿ ಐತಿ ಟೈಮ್.
ಟ್ರಾಫಿಕ್ ಬಾಳ ಅದಾವ ಇಲ್ಲಿ.
ಹ್ಮ್ ಇಲ್ಲಿ ಹೊಸದಾಗ ಮನುಷ್ಯ ಏನಾರ ಬಂದ್ರ ಕನ್ಫ್ಯೂಸ್ ಆಕೈತಿ. ಇವ್ರ ಗನಿ ಅದು ಹೋಗ್ಕೊಂತ ಬರ್ಕೊಂತ ಇರ್ತಾರಲ್ಲ, ಇವ್ರಿಗೆಲ್ಲ ಕನ್ಫ್ಯೂಸ್ ಆಗಂಗಿಲ್ಲ ಅದು. ಫೈನಲಿ ಬಂದು ಊರಿಗೆ.
ಹ್ಮ್.
ಅಲ್ಲೆಲ್ಲ ಕತ್ತದ ಗಮಿ ಇತ್ತೆ. ಇಲ್ಲಿ ನೋಡಿ ಈಗ ಫುಲ್ ಬೆಳಕ ಬೆಳಕ.
ಇಲ್ಲ ಹಂಗ ಡಕ್ ಡಕ್ ಡಕ್. ಈ ಸತ್ಯ ಎಲ್ಲ ಕಿತ್ಕೊಂಡ್ ಹೊಂಟಾರ.
ಮಾರ್ಕೆಟ್ ಪೂರಾ ಮುಗ್ದೈತಿ, ಹಿಂಗಾಗಿ ಎಲ್ಲ ಕಡಿಮೆ ಐತಿ.
ಹ್ಮ್. ಇಲ್ಲಿಂದ ಇನ್ನೂ ಐತದ ಒಬ್ಬೊಬ್ರು ಕೇಳಾಕತ್ತಾರ.